ನಮಸ್ಕಾರ ಸ್ನೇಹಿತರೆ, ಮಡಿಲು ಚಾನೆಲ್ಗೆ ಸ್ವಾಗತ. ಇವತ್ತು ಬಂಗಡಿ ಮೀನಿನ ರೆಸಿಪಿ ಸಾರು ಹೇಗೆ ಮಾಡುವುದಂತ ನೋಡುವ. ಅದನ್ನು ಚೆನ್ನಾಗಿ ಕಟಿಂಗ್ ಮಾಡಿ ಕ್ಲೀನ್ ಮಾಡಿ ಉಪ್ಪು ಹಾಕಿ ಸೈಡಲ್ಲಿ ಹೆಚ್ಚಿಟ್ಕೋಬೇಕು. ಆ ನಂತರ ಅದಕ್ಕೆ ಎಷ್ಟು ಸಾಮಾನು ಬೇಕಂತ ನೋಡುವ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ನಾನು ಬಿಳಿ ಕಾಳುಮೆಣಸು ತೊಗೊಂಡಿದ್ದೆ. ಒಂದು ಎಂಟು ಹತ್ತು ಮೆಂತ್ಯಕಾಳು, ಒಂದು ಚಿಟಿಕೆ ಆಗುವಷ್ಟು ಓಮ್ ಕಾಳು, ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು. ಆಮೇಲೆ ಅದಕ್ಕೆ ಎಷ್ಟು ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿಣ, ಇವನ್ನೆಲ್ಲ ಮೊದಲೇ ಹುರಿದಿಟ್ಕೊಳ್ಬೇಕು. ಎಣ್ಣೆ ಹಾಕದೇ ಹುರಿದಿಟ್ಕೊಂಡಿದ್ದೆ ನಾನು. ಹಾಗೆ ಮೆಣಸಿನ್ಕಾಯಿನೂ ಹಾಗೆ ಬ್ಯಾಡಗಿ ಮೆಣಸು ತಗೊಂಡಿದ್ದೆ, ಹತ್ತು ಹದಿನೈದು ಬ್ಯಾಡಗಿ ಮೆಣಸು, ಸಣ್ಣ ಶುಂಠಿ, ಹಾಗೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ. ಇವನ್ನ ಒಂದು ಅರ್ಧ ಬೌಲ್ ಆಗುವಷ್ಟು ಇದು ಏನಂದರೆ ತೆಂಗಿನ ತುರಿಯನ್ನು ತಗೊಳ್ಬೇಕು. ತೆಂಗಿನ ತುರಿ, ಆಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಇವನ್ನೆಲ್ಲ ಸಣ್ಣ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಮಣ್ಣಾಳಿಗೆಯನ್ನು ಉಪಯೋಗಿಸ್ತಿದ್ದೆ ನಾನು. ಆ ಮಣ್ಣಾಳಿಗೆ ಹಾಕಿ ನೀರುಳ್ಳಿ, ಟೊಮೆಟೊ ಹಾಕಿ ಆ ಮಸಾಲೆಗೆ ಹಾಕಿ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡಿ ಹಸಿಮೆಣಸು ಆಮೇಲೆ ಹಾಕಬೇಕು. ಅದು ಒಂದು ಕುದ್ದು ಮೀನು ಕುದ್ದು ಮೀನು ಹಾಕಿದ ನಂತರನೇ ಹಸಿಮೆಣಸಿನ್ಕಾಯಿ ಹಾಕಬೇಕು. ಹಾಕಿ ಇವನ್ನೆಲ್ಲ ಒಂದು ಕುದಿ ಕುದಿಸ್ಕೊ ಒಂದು ಸ್ವಲ್ಪ ನೀರು ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಬೇಕು. ಮೀನು ಸಾರಂದರೆ ತುಂಬ ಸ್ವಲ್ಪ ದಪ್ಪನೇ ಇರಬೇಕು, ತುಂಬ ತೆಳುವಾದರೆ ಚೆನ್ನಾಗಿರುವುದಿಲ್ಲ. ಹಾಗಾಗಿ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ದಪ್ಪ ಅನಿಸಿತ್ತು, ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೆ ನಾನು. ಆ್ಯಡ್ ಮಾಡಿ ಅದು ಎಷ್ಟು ತೆಳು ಬೇಕು ನನಗೆ ಎಷ್ಟು ಬೇಕಷ್ಟು ಮಾಡಿಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ತಾಯಿದ್ದೆ. ಕಲ್ಲುಪ್ಪು ಹಾಕಿ ಒಂದು ಕುದಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದಮೇಲೆ ಆವಾಗ ಕಟ್ಟಿಂಗ್ ಮಾಡಿ ಇಟ್ಕೊಂಡಂಥ ಬಂಗಡಿ ಪೀಸ್ ಇದೆಯಲ್ಲ, ಅದನ್ನು ಹಾಕಬೇಕು. ಬಂಗಡಿ ಪೀಸ್ ಹಾಕಿ ಆದಮೇಲೆ ಅದನ್ನು ನಾವು ಸೌಟಲ್ಲಿ ತಿರುವಾಡಬಾರ್ದು. ಸೌಟಲ್ಲಿ ತಿರುವಾಡಿದರೆ ಅದೆಲ್ಲ ಪೀಸೆಲ್ಲ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಅದನ್ನು ಅಳಗಿಯನ್ನು ಒಂದು ಬಟ್ಟೆಯಲ್ಲಿ ಹಿಡ್ಕೊಂಡು ಹಸಿಮೆಣ್ಸಿನ್ಕಾಯನ್ನು ಈಗ ಆ್ಯಡ್ ಮಾಡಬೇಕು. ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಿ ಆದಮೇಲೆ ಸ್ವಲ್ಪ ಅದು ಹೀಗೆ ಬಟ್ಟೆಯಲ್ಲಿ ಹಿಡಿದು, ಅಳಿಗೆಯನ್ನು ಬಟ್ಟೆಯಲ್ಲಿ ಹಿಡಿದು ಅಲುಗಾಡಿಸ್ಬೇಕು, ಮಣ್ಣಿನ ಪಾತ್ರೆಯನ್ನು ಹಿಡ್ಕೊಂಡು. ಇವಾಗ ಬಾಯ್ಲ್ಡ್ ರೈಸ್ ಜೊತೆ ಊಟ ಮಾಡಲು ಬಂಗಡಿ ಮೀನು ಸಾರು ರೆಡಿಯಾಗಿದೆ. ಹೀಗೆ ನನ್ನ ಇನ್ನಷ್ಟು ಚ ವಿಡಿಯೋಗಳನ್ನು ನೋಡಲು ಲೈಕ್ ಮತ್ತು ಶೇರ್ ಮಾಡಿ. ಇದೇ ಥರದ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you ಸ್ನೇಹಿತರೆ.